ಮಂಡ್ಯದವ್ರಿಗೆ ಮಾತ್ರ ಅದು Kaveri ನದಿ ನನಗೆ ಜೀವಾಳ, ಅದನ್ನು ಉಳಿಸ್ಕೋಬೇಕು, ಹೋರಾಟ ಮಾಡಬೇಕು ಅಂತ ಕೆಚ್ಚು. Kaveri ವಿವಾದ ಒಂದು ಐತಿಹಾಸಿಕ ಹಿನ್ನೋಟ ಎಂಬ ಈ ಪುಸ್ತ ಕನ್ನಡದ ಪ್ರತಿಯನ್ನು ಇವತ್ತು ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಇಂಗ್ಲಿಷ್ ಪ್ರತಿಯನ್ನು ಕಳೆದ ವರ್ಷ ನಾವು ಚಿತ್ರಕಲಾ ಪರಿಷತ್ತಲ್ಲಿ ಬಿಡುಗಡೆ ಮಾಡಿದ್ವಿ. ಈ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪ್ರಕಾಶಕರಾಗಿ ಅಭಿರುಚಿ ಗಣೇಶ್ರವರು ನಮಗೆ ಬಹಳ ಸಹಾಯ ಮಾಡಿ ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಅವ್ರ ಜೊತೆ ನಿಂತ್ಕೊಂಡು ಈ ಎರಡೂ ಪುಸ್ತಕಗಳನ್ನು ನಾವು ಬಿಡುಗಡೆ ಕಾರ್ಯಕ್ರಮವನ್ನು ಇವತ್ತು ನಾವು ಕನ್ನಡ ಪ್ರತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪುಸ್ತಕದ ಬಗ್ಗೆ ಮತ್ತು ಲೇಖಕರ ಮಾತು, ಮುಖ್ಯ ಅತಿಥಿಗಳ ಮಾತು, ಅಧ್ಯಕ್ಷರ ಮಾತು ಎಲ್ಲವೂ ಇದೆ. ಸಾಂಪ್ರದಾಯಿಕ ಪ್ರಾಸ್ತಾವಿಕ ಭಾಷಣವನ್ನು ನಾನು ಮಾಡೋ ಮೊದಲಿಗೆ ನನ್ನ ಮತ್ತು ಈ ಪುಸ್ತಕದ ಲೇಖಕರ ಒಡನಾಟ ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ನಾವು ಹಲವಾರು ಬಾರಿ ಮಾತುಕತೆಗೆ ಕೂತಾಗ ಎಂದೂ ಕಾಡು ಹರಟೆಯನ್ನು ನಾವು ಮಾಡೇ ಇಲ್ಲ. ಅದು C Chandrashekhar ಸಾಹೇಬ್ರ ಜೊತೆ ನಾವು ಇದ್ದಾಗ, ಅವರು ಮೈಸೂರಿನ ಕಮಿಷನರ್ ಆಗಿರಲಿ, ಬೆಂಗಳೂರಿನ ಡಿ ಸಿ ಪಿ ಆಗಿರಲಿ, ಬೇರೆ ಎಲ್ಲಾದರೂ ಎಲ್ಲಿ ನಾವು ಸಿಕ್ಕಿ ಮಾತಾಡುವಾಗಲೂ ಕರ್ನಾಟಕದ ಪರಿಸರ, ಕಲೆ, ಸಂಸ್ಕೃತಿ, ಎಲ್ಲದಕ್ಕಿಂತ ಮುಖ್ಯವಾಗಿ ನೀರಿನ ಅವಶ್ಯಕತೆ ಮತ್ತು Kaveri ನೀರಿನ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾಯಿದ್ವಿ. ಚರ್ಚೆ ಮಾಡಬೇಕಾದ್ರೆ ನಾನು ನನ್ನ ಸ್ನೇಹಿತರನ್ನೆಲ್ಲ ಕೂಡಿಸ್ಕೊಳ್ತಾ ಇದ್ದೆ. ಕಾವೇರಿಯ ಬಗ್ಗೆ ಇಷ್ಟೊಂದು ಮಾಹಿತಿ ಇದೆ, ಸರ್ಕಾರಗಳು ತಡಬಡಾಯಿಸ್ತಾ ಇದೆ ಈ ವಿವಾದದಲ್ಲಿ, ಸರ್ ಇದನ್ನು ನೀವು ಪುಸ್ತಕ ರೂಪದಲ್ಲಿ ತರಬೇಕು ಅಂತ ಅವ್ರು ಕೇಳ್ಕೊಂಡಾಗ, ಇಲ್ಲ ಭಾಳ ಇದು ಕಷ್ಟ ಇದೆ, ಅಧ್ಯಯನ ಮಾಡಬೇಕು. ನಾನು ಹೇಳಿದೆ ಆಗ ಅವರಿಗೆ, ನಾವು ಆವಾಗ ನೆನೆಸ್ಕೊಂಡಂಥ ಕೃತಿ ನಾನು ಕನ್ನಂಬಾಡಿ ಪ್ರೊಫೆಸರ್ ನಂಜರಾಜ ಅರಸ್ ಅವರು ಬರೆದಂಥ ಪುಸ್ತಕ. ಆಗ ಅವರೊಂದು ತೀರ್ಮಾನ ಮಾಡಿದ್ರು, ಅದನ್ನು ಇಂಗ್ಲೀಷಲ್ಲಿ ಬರೆದು ನಾವು ಪ್ರಕಟಗೊಳಿಸಿದಾಗ ನಮಗೆ ಬಂದ ಮೊದಲನೇ ಒತ್ತಡ ಏನು ಅಂದರೆ, ಇದನ್ನು ಕನ್ನಡದಲ್ಲಿ ತರಬೇಕು, ಕನ್ನಡದ ಪ್ರತಿ ಮನೆಯಲ್ಲಿ, ಕರ್ನಾಟಕದ ಪ್ರತಿ ಮನೆಯಲ್ಲಿ ಈ ಪುಸ್ತಕ ಇರಬೇಕು ಅಂಥೇಳಿ ಎಲ್ಲರೂ ಒಮ್ಮತದಿಂದ ತೀರ್ಮಾನ ಮಾಡಿದಾಗ ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಈ ಪುಸ್ತಕ ಬಿಡುಗಡೆಗೆ ಸರ್ ದಯವಿಟ್ಟು ನೀವು ಇದನ್ನು ಮಾಡಿಸ್ಬೇಕು, ಸಾಹೇಬರಿಗೆ ಹೇಳಬೇಕು ಅಂದಾಗ ನಾವು ಅವ್ರು ಕೇಳ್ಕೊಂಡಾಗ ಈ ಪುಸ್ತಕ ಬಂದು ಎರಡೂ ಅದ್ಭುತವಾದ ಪುಸ್ತಕ. ಇದನ್ನು ಇಂಗ್ಲೀಷ್ ವರ್ಷನನ್ನು ತಮಿಳುನಾಡಿನ ಜನ ಓದ್ತಾ ಇದ್ದಾರೆ, ಹಿಂದೂ ಪತ್ರಿಕೆಯಲ್ಲಿ ಬಂತು. ನಾವು ಈ ಇಂಗ್ಲೀಷ್ ಏನು ಬರೆದಂಥ ಪುಸ್ತಕವನ್ನು ಕರ್ನಾಟಕದಲ್ಲಿ ಅದರ ವಿಮರ್ಶೆ ಬರ್ಸೋಕ್ಕೆ ಭಾಳ ಪ್ರಯತ್ನ ಮಾಡಿದ್ವಿ. ಆದರೆ ಅಲ್ಲಿ ಒಬ್ಬರು ಮುಖ್ಯ ನ್ಯಾಯಾಧೀಶರು, ಇದು ಶ್ರೇಷ್ಠ ನ್ಯಾಯಾಲಯದ ಒಬ್ಬರು ಮುಖ್ಯ ನ್ಯಾಯಾಧೀಶರು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಆಗ ನಾವು ಮೊದಲಿಗೆ ತೀರ್ಮಾನ ಮಾಡಿದ್ದು ಕನ್ನಡದ ಪ್ರತಿಯನ್ನು ಕನ್ನಡದ ಹೆಮ್ಮೆಯ ಶ್ರೇಷ್ಠ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಶ್ರೀ ಗೋಪಾಲ್ ಗೌಡರ ಕೈಯಲ್ಲೇ ಇದನ್ನು ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಅವರು ತುಂಬ ಮನಸ್ಸಿನಿಂದ ಒಪ್ಕೊಂಡಿದ್ದಾರೆ. ನಾನು ಗೆಳೆಯರ ಬಳಗದ ಪರವಾಗಿ, ಮಂಡ್ಯ ರೈತ ಹಿತರಕ್ಷಣಾ ಸಮಿತಿ ಪರವಾಗಿ ಮತ್ತು ಗಾಂಧಿ ಭವನದ ಪರವಾಗಿ ನಾನು ಅವರಿಗೆ ಆಭಾರಿಯಾಗಿದ್ದೇನೆ. ಆಮೇಲೆ ಎಲ್ಲರೂ ನಾವು ಕಾಡುಮಲ್ಲೇಶ್ವರ ಗೆಳೆಯರ ಬಳಗ, ಯಾಕೆಂದರೆ ನೀರಿನ ಬಗ್ಗೆ, ಈ ವಿವಾದದ ಬಗ್ಗೆ ಎಲ್ಲ ಮಾತಾಡೋರಿದ್ದಾರೆ. ನಾನು ಎರಡೇ ನಿಮಿಷದಲ್ಲಿ ಹೇಳ್ತೇನೆ. ನೆಲ ಜಲ ಹಸಿರು ಸಂಸ್ಕೃತಿ ಪರಂಪರೆ ಉಳಿಸುವ ನಮ್ಮ ಧ್ಯೇಯದಲ್ಲಿ ನೀವು ಭಾಗಿಯಾಗಿ ಅಂತ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಧ್ಯೇಯವಾಕ್ಯ. ನೀವು ಯಾಕಿಷ್ಟು ಮಂಡ್ಯದವರೇ ಏನು ಸುಮ್ಮನೆ ಇದ್ದಾರೆ, ಮೈಸೂರಿನವ್ರು ಸುಮ್ಮನೆ ಇದ್ದಾರೆ, ಬ ಈ ಕರ್ನಾಟಕ ರಾಜ್ಯದ ಬೇರೆ ಬೇರೆ ಜಿಲ್ಲೆಯವರು ಸುಮ್ಮನೆ ಇದ್ದಾರೆ, ಕಾಡುಮಲ್ಲೇಶ್ವರ ಗೆಳೆಯರ ಬಳಗ ಇಷ್ಟು ಆಸಕ್ತಿ ಯಾಕೆ ತಗೊಂಡಿದ್ದಾರೆ ಅಂದಾಗ ನಾನು ಅವ್ರಿಗೆ ಹೇಳಿದೆ, ನಾನು ಹುಟ್ಟಿ ಬೆಳೆದಿರೋದು Kaveri ಜಲಾನಯನ ಪ್ರದೇಶದಲ್ಲಿ. ಆಗ ನಾನು ಕೆಲವರು ಗೇಲಿ ಮಾಡಿದ್ರು, ಮಲ್ಲೇಶ್ವರದಲ್ಲಿ ಹುಟ್ಬಿಟ್ಟು ನೀನು Kaveri ಜಲಾನಯನ ಪ್ರದೇಶ ಅಂತೀಯ ಅಂತ. Kaveri ಜಲಾನಯನ ಪ್ರದೇಶಗಳಲ್ಲಿ ಒಂದು ಪ್ರಮುಖ ಜಾಗ ಮಲ್ಲೇಶ್ವರ, ಸ್ಯಾಂಕಿಕೆರೆ. ಅದರಲ್ಲೂ ಮುಖ್ಯವಾಗಿ ನಂದಿ ತೀರ್ಥ, ದಕ್ಷಿಣ ಮುಖ ನಂದಿ ತೀರ್ಥ. ನೀವು ಭಾಳಷ್ಟು ಜನ ನೋಡಿರ್ಬೋದು. ನಂದಿ ಬಾಯಲ್ಲಿ ನೀರು ಬರುತ್ತೆ, ನೀರು ಬಂದು ಶಿವಲಿಂಗದ ಮೇಲೆ ಬೀಳುತ್ತೆ, ಕೊಳದಲ್ಲಿ ಸೇರುತ್ತೆ, ಕೊಳದಲ್ಲಿ ಸೇರಿ ರಾಜ ಕಾಲುವೆಗೆ ಬರುತ್ತೆ, ರಾಜ ಕಾಲುವೆಯಿಂದ ಅದು ಮೈಸೂರು ರಸ್ತೆಗೆ ಬಂದು ಅರ್ಕಾವತಿ ನದಿಗೆ ಸೇರಿಸ್ತದೆ. ಇದು ನಾವು Kaveri ಜೊತೆ, Kaveri ನದಿ ಜೊತೆ ಇಟ್ಕೊಂಡಿರ್ತಕ್ಕಂಥ ಒಡನಾಟ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದವರು. ಆ ದೃಷ್ಟಿಲಿ ನಾವು ಪುಸ್ತಕವನ್ನು ತರಲೇಬೇಕು ಅಂಥೇಳಿ ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿದಾಗ ನಮ್ಮ ಒತ್ತಾಸೆಗೆ ತುಂಬು ಹೃದಯದಿಂದ ಒಪ್ಪಿಗೆ ಕೊಟ್ಟು ಎರಡೂ ಪುಸ್ತಕವನ್ನು, ಇಂಗ್ಲೀಷ್ ಪುಸ್ತಕ ಬಂದಾಗ ಅದು ಕನ್ನಡಕ್ಕೆ ತರ್ಜುಮೆ ಮಾಡಬೇಕು ಅನ್ಬೇಕಾದ್ರೆ ಅದು ನಮಗೆ ಮಾಡಿದಾಗ ಅವರೇ ಮಾಡಿದ್ರು, ಶ್ರೀಮತಿ ಚಂದ್ರಶೇಖರ್ ಅವರು ಮಾಡಿದ್ರು. ನಿಮಗೂ ನಾವು ಆಭಾರಿಯಾಗಿದ್ದೇವೆ ಅಂತ ಹೇಳ್ತಾ ಈ ಪ್ರಾಸ್ತಾವಿಕ ಭಾಷಣದಲ್ಲಿ ಯುವ ಜನಾಂಗ ಇದ್ದೀರಿ. ಯಾಕೆಂದರೆ ನಾವು ಕರ್ನಾಟಕದ ಜನ ಜಡ್ಡುಗಟ್ಟೋಗಿದ್ದೀವಿ. ಕೊಡಗುನವ್ರಿಗೆ Kaveri ಬಗ್ಗೆ Kaveri ಹುಟ್ಟುತ್ತೆ ಅಂತ ಹೆಮ್ಮೆ, ಮೈಸೂರಿನವ್ರಿಗೆ ನಮ್ಮಲ್ಲಿ ಹರಿದೋಗುತ್ತೆ ಅಂತ ಹೆಮ್ಮೆ, ಮಂಡ್ಯದವ್ರಿಗೆ ಮಾತ್ರ ಅದು Kaveri ನದಿ ನನಗೆ ಜೀವಾಳ, ಅದನ್ನು ಉಳಿಸ್ಕೋಬೇಕು, ಹೋರಾಟ ಮಾಡಬೇಕು ಅಂತ ಕಿಚ್ಚು. ಅಲ್ಲಿಂದ ದಾಟದ ಮೇಲೆ ನಮ್ಮ ಬೆಂಗಳೂರಿನವ್ರಿಗೆ Kaveri ನೀರು ನಮಗೆ ಕೊಡ್ತೇ ಇದ್ರೆ ಕೊಡಿ ಅಂತ ಕೇಳುವಂಥ ಹಕ್ಕು, ಅದರ ಮುಂದೆ ತಮಿಳ್ನಾಡವ್ರ ಹಕ್ಕು. ಬೇರೆ ಜಿಲ್ಲೆಯವ್ರಿಗೆ ನೀವು ಮಾತಾಡಿ ಕೇಳಿ, ಹಾಸನದವ್ರಿಗೆ ಸ್ವಲ್ಪ ಇರ್ಬೋದು. ಬೇರೆ ಯಾವುದೇ ಜಿಲ್ಲೆಯವ್ರಿಗೆ ಮಾತಾಡಿದ್ರೆ, ರೈತ ಸಂಘಕ್ಕೆ ಮಾತಾಡಿದ್ರು Kaveri ಸುನಂದಮ್ಮನವ್ರದ್ದು ಇಲ್ಲ ಬೋರಯ್ಯನವ್ರದ್ದು ಇಷ್ಟೇ. ಅವ್ರನ್ನ ಹೋರಾಟಕ್ಕೆ ನಾವು ಕರ್ಕೊಂಡು ಬರೋಕ್ಕೆ ಆಗೋದಿಲ್ಲ. ಆದರೆ ಈ ಪುಸ್ತಕದಲ್ಲಿ ನೀರಿನ ಅವಶ್ಯಕತೆ ಏನು, ಕರ್ನಾಟಕಕ್ಕೆ, ಕನ್ನಡ ನೆಲಕ್ಕೆ ಬ್ರಿಟಿಷರ ಕೊಡುಗೆ ಏನು, ಟಿಪ್ಪು ಸುಲ್ತಾನನ ಕೊಡುಗೆ ಏನು, ಇದೆಲ್ಲ ತೀರ್ಮಾನ ಮಾಡಿದಾಗ ನಾವು ಮೊದಲಿಗೆ ಈ ಕಾರ್ಯಕ್ರಮವನ್ನು ಇದೇ ತಿಂಗಳಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಾಗ ಕಾಕತಾಳೀಯವಾಗಿ ಈ ತಿಂಗಳು ನಾಲ್ವ ರಾಜರ್ಷಿ ನಾಲ್ವಡಿ ಕೃಷ್ಣರಾಜರು ಒಡೆಯರವರು ಹುಟ್ಟಿದ ತಿಂಗಳು. ಹೆಮ್ಮೆಯ ನಾವು ಭಾಳ ಹೆಮ್ಮೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾನು ಯಾವಾಗಲೂ ನನ್ನ ಗೆಳೆಯರ ಹತ್ರ ಹೇಳ್ತಾ ಇದ್ದೆ, ಚಂದ್ರಶೇಖರರು ಸಾಹೇಬರು ತುಂಬ ಭಾವನಾತ್ಮಕ ಜೀವಿ. ತುಂಬ ಭಾವನಾತ್ಮಕ ಅಂದರೆ ಕವಿ, ಕಲಾವಿದರು, ಸಂಸ್ಕೃತಿ, ಪರಂಪರೆ ಬಗ್ಗೆ ತುಂಬ ಆಸಕ್ತಿ ಅವರಿಗೆ. ಅವರು ಈ ಕಾರ್ಯಕ್ರಮದಲ್ಲಿ ಅರ್ಧ ಮನಸ್ಸಿನಲ್ಲಿ ಭಾಗವಹಿಸ್ತಾ ಇದ್ದಾರೆ, ನನಗೆ ಗೊತ್ತಿದೆ. ಯಾಕೆಂದರೆ ಡಾಕ್ಟಿ ಡಾಕ್ಟರ್ ರಾಜೀವ್ ತಾರಾನಾಥ್ರವ್ರು ಕಳ್ಕೊಂಡ ನೋವು ಅವ್ರಿಗಿದೆ ಅನ್ನೋದು ನನಗೆ ಗೊತ್ತಿದೆ. ಆದರೆ ಸರ್, ಇವತ್ತು ಹೇಳ್ತೀನಿ, ಡಾಕ್ಟರ್ ರಾಜೀವ್ ತಾರಾನಾಥ್ರವರ ಹೃದಯ ಅಥವಾ ಆತ್ಮ ಅನ್ನೋದಿದ್ದರೆ, ನಾಲ್ವಡಿ ಕೃಷ್ಣರಾಜರ ಒಡೆಯರವರ ಆತ್ಮ ಮತ್ತು ಹೃದಯ ಅನ್ನೋದಿದ್ದರೆ ಇವತ್ತಿಲ್ಲಿ ಕೂತ್ಕೊಂಡು ಅದನ್ನು ನಮ್ಮನ್ನು ಗಮನಿಸ್ತಾ ಇದ್ದಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ. ನಾನು ಗೆಳೆಯರ ಬಳಗದ ಪರವಾಗಿ, ಈ ಕಾರ್ಯಕ್ರಮದ ಆಯೋಜಕರ ಪರವಾಗಿ, ಪ್ರಮುಖವಾಗಿ ಈ ಕೃತಿಯ ಲೇಖಕರ ಪರವಾಗಿ ಈ ಪ್ರಾಸ್ತಾವಿಕ ಭಾಷಣವನ್ನು ಮಾಡ್ತಾ ನಿಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ನಮಸ್ಕಾರ.